ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದಲ್ಲಿ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಅಂಗವಾಗಿ ಸೆಪ್ಟೆಂಬರ್ 12ರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಹಿರಿಯ ನಾಗರಿಕರಿಗೆ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ. 60ರಿಂದ 70 ವರ್ಷದ ಮಹಿಳಾ ಪುರುಷರಿಗೆ ಮ್ಯೂಸಿಕಲ್ ಚೇರ್, 60ರಿಂದ 70 ವರ್ಷ ಮೇಲ್ಪಟ್ಟ ಮಹಿಳೆ ಪುರುಷರಿಗೆ ಬಕೆಟ್ನಲ್ಲಿ ಬಾಲ್ ಎಸೆಯುವ ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ ಹಾಗೂ ಅನೇಕ ಸ್ಪರ್ಧೆಗಳಿದ್ದು ಆಸಕ್ತರು ವಿಜಯಪುರ ತಾಲೂಕಿನವರು ರವಿ ರಾಠೋಡ್ ಮೊಬೈಲ್ ಸಂಖ್ಯೆ 9035553337 ಈ ನಂಬರ್ಗೆ ಕರೆ ಮಾಡಬಹುದು. ಸಿಂದಗಿ ತಾಲೂಕಿನವರು 9980019635 ಹಾಗೂ ಬಾಗೇವಾಡಿ ತಾಲೂಕಿನವರು ಬಿರಾದರ್ ಅವರಿಗೆ ಅವರ ಮೊಬೈಲ್ ಸಂಖ್ಯೆ 8722135660 ಇವರನ್ನ ಸಂಪರ್ಕಿಸಿ ಅಂತ ಜಿಲ್ಲಾ ವಿಕಲಚೇತನ ಕಲ್ಯಾಣಾಧಿಕಾರಿಗಳು ತಿಳಿಸಿದ್ದಾರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.